Jeeth media network ಎಂದೆಂದಿಗೂ ನಿಮ್ಮೊಂದಿಗೆ.
ವೀಕ್ಷಕರೇ ನಮಸ್ಕಾರ. ಜೀತ್ ಮೀಡಿಯಾ ನೆಟ್‌ವರ್ಕ್ ಯೂಟ್ಯೂಬ್ ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಶನಿ ದೋಷದಿಂದ ಜೀವನ ರೌರವ ನರಕ ಆಗೋಗಿದ್ಯಾ? ನೂರ ಎಂಟು ಬಾರಿ ಈ ಶಕ್ತಿಶಾಲಿ ಮಂತ್ರ ಪಠಿಸಿ ಅನ್ನೋ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾವು ನಿಮಗೆ ತಿಳಿಸ್ಕೊಡ್ತಾ ಇದ್ದೀವಿ. ಹಾಗೆಯೇ ವಿಡಿಯೋಗೆ ಈಗಲೇ ಒಂದ್ ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ಶಂ ಶನೈಶ್ಚರಾಯ ನಮಃ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ವಿಡಿಯೋದ ಕೆಳಗಡೆ ಇರುವಂತಹ ಜಾಯಿನ್ ಬಟನ್ ಒತ್ತಿ, ಆಗ ನೀವು ಜೀತ್ ಮೀಡಿಯಾ ಚಾನೆಲ್ ಮೆಂಬರ್ ಆಗ್ತೀರಾ. ಅಂದ್ರೆ ನೀವು ಮೆಂಬರ್ಗಳಿಗಿರುವಂತಹ ವಿಶೇಷ ವಿಡಿಯೋ ಹಾಗೂ ಲೈವ್ ನೋಡಬಹುದು. ಜೀವನದಲ್ಲಿ ಸಾಲು ಸಾಲಾಗಿ ಕಷ್ಟಗಳು ಬರ್ತಾ ಇದ್ರೆ ಸಾಕು, ಇದೆಲ್ಲ ಶನಿಯ ಪ್ರಕೋಪದ ಪರಿಣಾಮ ಅಂತ ಹೇಳ್ಬಿಡ್ತಾರೆ. ಶನೇಶ್ವರ ಒಮ್ಮೆ ಯಾರ ಮೇಲಾದ್ರೂ ವಕ್ರದೃಷ್ಟಿ ಬೀರಿದ್ರೆ ಸಾಕು, ಏನಿಲ್ಲ ಅಂದ್ರೂ ಎರಡೂವರೆ ವರ್ಷ ರೌರವ ನರಕ ಯಾತನೆ ತಪ್ಪಿದ್ದಲ್ಲ. ಅದರಲ್ಲೂ sade sathi ಬಂದ್ರೆ ಮುಗುದೇ ಹೋಯ್ತು. ಏಳೂವರೆ ವರ್ಷ ಭಯಂಕರ ಕಷ್ಟಗಳನ್ನ ತಪ್ಪಿಸ್ಕೊಳ್ಳೋದಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಅದು ಅಂತಿಂಥ ಕಷ್ಟ ಅಲ್ಲ. ಉದಾಹರಣೆಗೆ ಕೈಯಲ್ಲಿರೋ ಕೆಲ್ಸನ ಒಮ್ಮಿಂದೊಮ್ಮೆಲೆ ಕಳ್ಕೊಳ್ಳೋದು, ಆರೋಗ್ಯದಲ್ಲಿ ಚಿತ್ರ ವಿಚಿತ್ರ ಸಮಸ್ಯೆ ಕಾಣಿಸ್ಕೊಳ್ಳೋದು, ಹಾಗೇನೇ ಕೂಡಿಟ್ಟ ಹಣ ಆಸ್ತಿಯನ್ನೆಲ್ಲ ಕಳ್ಕೊಂಡು ಬೀದಿಗೆ ಬರೋದು, ಜೊತೆಗೆ ಮಾನಸಿಕ ನೆಮ್ಮದಿಯು ಸರ್ವನಾಶ ಆಗೋಗಿರುತ್ತೆ. ಇದೆಲ್ಲವೂ ಶನಿ ದೋಷದ ಪ್ರಭಾವ. ಇಂಥ ಅನುಭವ ನಿಮಗೂ ಆಗಿರಬಹುದು, ಇಲ್ಲ ನಿಮ್ಮ ಪರಿಚಯದವ್ರಿಗೆ ಯಾರಿಗಾದ್ರೂ ಇಂಥ ಭಯಂಕರ ಅನುಭವ ಆಗಿರೋದನ್ನ ನೋಡಿರ್ತೀರಾ. ಇದೇ ಕಾರಣಕ್ಕೆ ಜನ ಶನಿದೇವರ ಹೆಸರೆತ್ತಿದ್ರೆ ಸಾಕು ಬೆಚ್ಚಿ ಬೀಳ್ತಾರೆ. ಅಷ್ಟಕ್ಕೂ ಈ ಶನಿ ದೋಷ ಯಾವ ರೀತಿ ಉಂಟಾಗುತ್ತೆ? ಈ ದೋಷದಿಂದ ತಪ್ಪಿಸ್ಕೊಳ್ಬೇಕು ಅಂತಂದ್ರೆ ಯಾವ ಯಾವ ಉಪಾಯಗಳನ್ನ ಮಾಡಬೇಕು ಗೊತ್ತಾ? ಶಾಸ್ತ್ರಗಳಲ್ಲಿ ಈ ಶನಿ ದೋಷಕ್ಕೆ ಕೆಲ ಅದ್ಭುತ ಉಪಾಯಗಳನ್ನ ಹೇಳಲಾಗಿದೆ. ಅದನ್ನೇ ಈ ವಿಡಿಯೋದಲ್ಲಿ ನಾವು ಒಂದೊಂದಾಗಿ ಹೇಳ್ತಾ ಹೋಗ್ತೀವಿ. ಅತ್ಯಂತ ಸರಳವಾಗಿರುವ ಈ ಉಪಾಯಗಳನ್ನ ನೀವು ಮಾಡಿದ್ರೆ ನಿಮ್ಮ ಮೇಲಿರುವ ಶನಿ ದೋಷದ ಪ್ರಮಾಣ ಕೊಂಚ ಮಟ್ಟಿಗೆ ಕಡಿಮೆಯಾಗೋದಂತೂ ಖಚಿತ. ಈಗ ಆ ಉಪಾಯಗಳು ಏನೇನು ಅನ್ನೋದನ್ನ ನೋಡೋಣ. ಅದಕ್ಕೂ ಮುನ್ನ ನೀವು ಮಾಡಬೇಕಾಗಿರೋ ಕೆಲಸ ಈ ವಿಡಿಯೋನ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ಜ್ಯೋತಿಷ ಶಾಸ್ತ್ರದಲ್ಲಿ ಶನಿದೇವನನ್ನ ನ್ಯಾಯದ ದೇವರು, ಕರ್ಮಫಲದಾತ ಅಂತ ಕರೆಯಲಾಗುತ್ತೆ. ಶನಿಯು ಪ್ರತಿಯೊಬ್ಬ ವ್ಯಕ್ತಿಗೂ ಅವರ ಕರ್ಮಗಳಿಗೆ ತಕ್ಕಂತೆ ಫಲ ನೀಡ್ತಾನೆ. ಶನಿ ಯಾರಿಗಾದ್ರೂ ಶಿಕ್ಷಿಸುವಾಗ ಯಾವುದೇ ರೀತಿಯ ಕರುಣೆ ತೋರೋದಿಲ್ಲ. ಹಾಗಾಗಿಯೇ ಶನಿಯ ದೇವರು ಕೇಳಿದ್ರೆ ಕೆಲವರು ಹೆದರ್ತಾರೆ. ಇನ್ನು ವೈದಿಕ ಜ್ಯೋತಿಷ್ಯದಲ್ಲಿ ಶನಿಯು ತುಂಬಾ ಕೆಟ್ಟದ್ದಲ್ಲ.
ಶನಿದೇವನ ಬಗ್ಗೆ ಎಲ್ರಿಗೂ ತಪ್ಪು ಕಲ್ಪನೆಗಳಿರುತ್ತವೆ. ವಾಸ್ತವವಾಗಿ ಶನಿಯು ಅತ್ಯಂತ ಶಕ್ತಿಶಾಲಿ ಗ್ರಹವಾಗಿದೆ. ಶನಿಯು ಆಶೀರ್ವದಿಸಿದ್ರೆ ಕಷ್ಟದ ಕೆಲಸವನ್ನು ಕೂಡ ಸುಲಭವಾಗಿ ಮಾಡಬಹುದು. ಶನಿಯ ಪ್ರಭಾವದಿಂದ ಒಬ್ಬ ವ್ಯಕ್ತಿಯು ಯಶಸ್ಸಿನ ಹಾದಿಯಲ್ಲಿ ಬಹಳ ಮುಂದೆ ಹೋಗ್ತಾನೆ. ಶನಿಯನ್ನ ಗುರು ಎಂದು ಕರೀತಾರೆ. ಶನಿಯ ಕೃಪೆಯಿಂದ ನಾವು ಜೀವನದ ದೊಡ್ಡ ಪಾಠಗಳನ್ನ ಪಡಿತೇವೆ. ಶನಿಯು ಪ್ರತಿಬಂಧಕ ಗ್ರಹ ಅಂತ ಹೇಳಲಾಗುತ್ತೆ. ಆದ್ರೆ ಅದೇ ಶನಿಯ ವಕ್ರದೃಷ್ಟಿ ಯಾರ ಮೇಲಾದ್ರೂ ಬಿದ್ರೆ ಸಾಕು, ಬದುಕಿದ್ದಾಗ್ಲೇ ಅಸಲಿ ನರಕದ ದರ್ಶನ ಆಗೋಗುತ್ತೆ. ಅದಕ್ಕೆ ಶಾಸ್ತ್ರಗಳಲ್ಲಿ ಹೇಳಲಾಗಿರುವ ಈ ಪ್ರಮುಖ ಉಪಾಯಗಳನ್ನ ತಪ್ಪದೆ ಮಾಡಿ. ಮೊದಲಿಗೆ ಯಾರ್ಯಾರ ಜಾತಕದಲ್ಲಿ sade sathi ಅಥವಾ ಶನಿಯ ಎರಡೂವರೆ ವರ್ಷಗಳ ದೋಷದ ಲಕ್ಷಣ ಕಾಣಿಸಿದೆಯೋ ಅಂಥವ್ರು ಶನಿದೇವನಿಗೆ ಸಪ್ತಧಾನ್ಯ ಅಂದ್ರೆ ಏಳು ಬಗೆಯ ಧಾನ್ಯಗಳನ್ನ ಅರ್ಪಿಸ್ಬೇಕು. ಆ ಸಪ್ತಧಾನ್ಯಗಳು ಅಂತಂದ್ರೆ ಗೋಧಿ, ಬಾರ್ಲಿ, ಅಕ್ಕಿ, ಎಳ್ಳು, ನವಣೆ, ಉದ್ದು ಮತ್ತು ಹೆಸರುಬೇಳೆಗಳಂತಹ ಧಾನ್ಯಗಳು. ಇದರಿಂದ ಶನಿದೇವನ ಕ್ರೋಧದಿಂದ ಕೊಂಚ ಮಟ್ಟಿಗೆ ಪಾರಾಗಬಹುದು. ಅಷ್ಟಕ್ಕೂ ಈ ಸಪ್ತಧಾನ್ಯಗಳನ್ನೇ ಯಾಕೆ ಅರ್ಪಿಸ್ಬೇಕು ಗೊತ್ತಾ? ಇದಕ್ಕೆ ಪುರಾಣಗಳಲ್ಲಿ ಒಂದು ದಂತಕಥೆಯನ್ನ ನೋಡಬಹುದು. ಶನಿದೇವ ಒಮ್ಮೆ ತುಂಬಾ ಚಿಂತಿತರಾಗಿ ಕೂತಿರುವಾಗ ಆತನನ್ನ ಕಂಡ ನಾರದ ಮುನಿಯು ಅವರ ಬಳಿ ಬರ್ತಾರೆ. ಹಾಗೇನೆ ಅವರ ಚಿಂತೆಗೆ ಕಾರಣ ಏನು ಅಂತ ಕೇಳ್ತಾರೆ. ಶನಿದೇವನು ಏಳು ಋಷಿಗಳಿಗೆ ಅವರ ಕರ್ಮಗಳಿಗೆ ಅನುಗುಣವಾಗಿ ನ್ಯಾಯವನ್ನ ನೀಡಬೇಕಾಗಿದೆ ಅಂತ ಹೇಳ್ತಾರೆ. ಆದ್ರೆ ಇದಕ್ಕಾಗಿ ಮೊದಲ ಏಳು ಋಷಿಗಳನ್ನ ಪರೀಕ್ಷಿಸಬೇಕು ಅಂತ ಹೇಳ್ತಾರೆ. ನಾರದ ಮುನಿಯ ಸಲಹೆಯ ಮೇರೆಗೆ ಶನಿದೇವರು ಬ್ರಾಹ್ಮಣನ ವೇಷವನ್ನ ಧರಿಸಿ ಸಪ್ತ ಋಷಿಗಳನ್ನ ಅಂದ್ರೆ ಏಳು ಋಷಿಗಳ ಬಳಿ ತಲುಪ್ತಾರೆ. ಆಗ ಋಷಿಗಳೊಂದಿಗೆ ತನ್ನ ಬಗ್ಗೆಯೇ ಅಂದ್ರೆ ಶನಿದೇವನ ಬಗ್ಗೆ ದೂರನ್ನ ನೀಡ್ತಾರೆ. ಆದರೆ ಎಲ್ಲಾ ಏಳು ಋಷಿಗಳು ಶನಿದೇವನು ಒಬ್ಬರ ಕರ್ಮಗಳ ಫಲವನ್ನ ನೀಡುವವನು ಮತ್ತು ಈ ರೀತಿ ಫಲವನ್ನ ನೀಡುವುದು ಸಮರ್ಥನೀಯವಾಗಿದೆ ಅಂತ ಹೇಳ್ತಾರೆ. ಶನಿದೇವನು ತನ್ನ ಬಗ್ಗೆ ಏಳು ಋಷಿಗಳು ಆಡಿದ ಮಾತುಗಳನ್ನು ಕೇಳಿ ಪ್ರಸನ್ನನಾಗ್ತಾನೆ. ಆ ನಂತರ ಅವರ ಮುಂದೆ ತನ್ನ ನೈಜ ರೂಪದೊಂದಿಗೆ ಪ್ರತ್ಯಕ್ಷನಾಗ್ತಾನೆ. ಆ ನಂತರ ಏಳು ಋಷಿಗಳು ಏಳು ಬಗೆಯ ಧಾನ್ಯಗಳೊಂದಿಗೆ ಶನಿದೇವರನ್ನ ಪೂಜಿಸ್ತಾರೆ. ಇದರಿಂದ ಶನಿದೇವ ಪ್ರಸನ್ನರಾಗ್ತಾರೆ. ತನ್ನನ್ನ ಏಳು ಧಾನ್ಯಗಳಿಂದ ಪೂಜಿಸುವವನು ನನ್ನ ಕೋಪಕ್ಕೆ ಗುರಿಯಾಗೋದಿಲ್ಲ ಅಂತ ಶನಿದೇವ ಅವರಿಗೆ ಮಾತು ಕೊಡ್ತಾರೆ. ಹೀಗಾಗಿ ಶನಿಯ sade sathi ಮತ್ತು ಎರಡೂವರೆ ವರ್ಷಗಳ ಕಾಟವನ್ನ ತಪ್ಪಿಸೋದಕ್ಕೆ ಸಪ್ತಧಾನ್ಯ ಅರ್ಪಿಸುವ ವಿಧಾನವನ್ನ ಮಾಡಬಹುದು. ಶನಿದೇವನಿಗೆ ಕಪ್ಪು ಬಣ್ಣ ತುಂಬಾ ಇಷ್ಟ. ಹಾಗಾಗಿ ಆತನನ್ನ ಸಂತೋಷಪಡಿಸೋದಕ್ಕೆ ಜೊತೆಗೆ ದೇವರ ಆಶೀರ್ವಾದ ಪಡೆಯೋದಕ್ಕೆ ಶನಿವಾರ ಕಪ್ಪು ಪ್ರಾಣಿಗಳಿಗೆ ಅಂದ್ರೆ ಕಪ್ಪು ನಾಯಿ ಅಥವಾ ಕಾಗೆ ಮುಂತಾದ ಪಕ್ಷಿಗಳಿಗೆ ಆಹಾರ ನೀಡಿ. ಸಾಧ್ಯವಾದ್ರೆ ಗೋಧಿ ಹಿಟ್ಟಿನಿಂದ ತಯಾರಿಸಿದ ರೊಟ್ಟಿಯನ್ನ ತಿನ್ನೋದಕ್ಕೆ ಕೊಡಿ. ಇದರ ಜೊತೆಗೆ ಶನಿವಾರದ ದಿನದಂದು ಬಡವರಿಗೆ ಕಪ್ಪು ವಸ್ತುಗಳನ್ನ ದಾನ ಮಾಡಿ.
ಈ ರೀತಿ ಮಾಡೋದ್ರಿಂದ ನೀವು ಶನಿದೇವರ ಆಶೀರ್ವಾದವನ್ನ ಪಡಿಬಹುದು. ಶನಿದೇವ ಹಾಗೂ ಆಂಜನೇಯ ಇಬ್ರು ಉತ್ತಮ ಸ್ನೇಹಿತರು ಅಂತ ಹೇಳಲಾಗುತ್ತೆ. ಆದ್ರಿಂದ ಶನಿವಾರದ ದಿನದಂದು ಶನಿದೇವನನ್ನ ಪೂಜಿಸೋದರ ಜೊತೆಗೆ ಹನುಮಂತನನ್ನು ಪೂಜಿಸಬೇಕು. ಜೊತೆಗೆ ಸುಂದರಕಾಂಡ ಪಾರಾಯಣ ಮಾಡಿ. ಹಾಗೆಯೇ ಶನಿವಾರದ ದಿನದಂದು ಶನಿದೇವನ ಪಾದಗಳಿಗೆ ಮಲ್ಲಿಗೆ ಎಣ್ಣೆಯನ್ನ ಅರ್ಪಿಸಿ ಅದನ್ನ ನಿಮ್ಮ ಹಣೆಗೆ ಹಚ್ಕೊಳ್ಳಿ. ಹೀಗೆ ಮಾಡೋದ್ರಿಂದ ಶನಿದೇವನ ಕೃಪಾ ಕಟಾಕ್ಷೆಗೆ ಒಳಗಾಗ್ತೀರಿ. ಹೀಗೆ ಮಾಡುವಾಗ ಒಂದು ವಿಷಯ ನೆನಪಲ್ಲಿರ್ಲಿ, ಯಾವ ಕಾರಣಕ್ಕೂ ಶನಿದೇವನ ಕಣ್ಣಲ್ಲಿ ಕಣ್ಣನ್ನ ಇಟ್ಟು ನೇರವಾಗಿ ನೋಡಬೇಡಿ. ಹೀಗೆ ಮಾಡೋದ್ರಿಂದ ಶನಿದೇವನ ಪ್ರಕೋಪ ಇನ್ನಷ್ಟು ಹೆಚ್ಚಾಗುವ ಸಾಧ್ಯತೆ ಇರುತ್ತೆ. ಶನಿದೇವನನ್ನ ಒಲಿಸ್ಕೊಳ್ಳೋದಕ್ಕೆ, ಆತನ ದೋಷದಿಂದ ಪಾರಾಗೋದಕ್ಕೆ ಆತನ ಪ್ರಿಯವಾದ ವಸ್ತುಗಳನ್ನ ಅರ್ಪಿಸ್ಬೇಕು. ಬೆಲ್ಲ, ಕಪ್ಪು ಉದ್ದಿನಬೇಳೆ, ಕಪ್ಪು ಎಳ್ಳಿನಿಂದ ಮಾಡಿದಂತಹ ವಸ್ತುಗಳು, ಇದರ ಜೊತೆಗೆ ಸಿಹಿಯಾದ ಪೂರಿ, ಗುಲಾಬ್ ಜಾಮೂನ್ ಇತ್ಯಾದಿ ವಸ್ತುಗಳನ್ನ ಶನಿದೇವನಿಗೆ ಅರ್ಪಿಸಿ. ನೆನ್ಪಿರ್ಲಿ, ಅವು ಸಾತ್ವಿಕ ಆಗಿರ್ಬೇಕು ಹಾಗೂ ಪರಿಶುದ್ಧವಾಗಿರ್ಬೇಕು. ಇವುಗಳನ್ನ ಅರ್ಪಿಸಿದ್ರೆ ಆತ ಸಂತುಷ್ಟನಾಗ್ತಾನೆ. ಇನ್ನು ಶನೀಶ್ವರನನ್ನ ಪೂಜಿಸುವಾಗ ಕಪ್ಪು ಅಥವಾ ನೀಲಿ ಬಣ್ಣದ ಬಟ್ಟೆಯನ್ನ ಧರಿಸಿದ್ರೆ ತುಂಬಾ ಉತ್ತಮ. ಇನ್ನು ನೀವು ಶನಿದೇವನನ್ನ ಪೂಜಿಸುವಾಗ ತಪ್ಪದೆ ಈ ಮಂತ್ರವನ್ನ ಜಪಿಸಿ. ಹಾಗೆಯೇ ಇದನ್ನ ಪಠಿಸುವಾಗ ಕಪ್ಪು ತುಳಸಿಯ ಜಪಮಾಲೆಯನ್ನ ತಗೊಳ್ಳೋದನ್ನ ಮರಿಬೇಡಿ. ಈಗ ಆ ಮಂತ್ರ ಯಾವುದು ಅಂತ ನೋಡೋಣ. ಓಂ ಶಂ ಶನೈಶ್ಚರಾಯ ನಮಃ. ಇದೇ ಆ ಮಂತ್ರ. ಇದನ್ನ ನೂರ ಎಂಟು ಬಾರಿ ಜಪಿಸಿ. ಇದನ್ನ ಜಪಿಸಿದ ನಂತರ ಎಳ್ಳು ಅಥವಾ ಸಾಸುವೆ ಎಣ್ಣೆಯ ದೀಪವನ್ನ ಬೆಳಗಿಸಿ ಮತ್ತು ಶನಿದೇವನಿಗೆ ಆರತಿಯನ್ನ ಮಾಡಿದ್ರೆ sade sathi ಶನಿ ದೋಷ, ಶನಿಧೇಯ ಸೇರಿದಂತೆ ಇನ್ನಿತರೆ ಶನಿಗೆ ಸಂಬಂಧಿಸಿದ ಎಲ್ಲಾ ಸಮಸ್ಯೆಗಳು ದೂರ ಆಗ್ತಾ ಹೋಗುತ್ತೆ. ವೀಕ್ಷಕರೇ, ನೋಡಿದ್ರಲ್ವಾ, ಶನಿ ದೋಷದಿಂದ ಜೀವನ ರೌರವ ನರಕ ಆಗೋಗಿದ್ಯಾ? ನೂರ ಎಂಟು ಬಾರಿ ಈ ಶಕ್ತಿಶಾಲಿ ಮಂತ್ರ ಪಠಿಸಿ ಅನ್ನೋ ಮಾಹಿತಿಯನ್ನ ತಿಳಿಸಿದ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಅಷ್ಟೇ ಅಲ್ಲ, ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆ ಮತ್ತು ಸಂಬಂಧಿಕರಿಗೆ ಶೇರ್ ಮಾಡೋದಕ್ಕೆ ಮರಿಬೇಡಿ. ಜೀತ್ ಮೀಡಿಯಾ ನೆಟ್‌ವರ್ಕ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ವಿಡಿಯೋದ ಕೆಳಗಡೆ ಇರುವಂತಹ ರೆಡ್ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ. ಜೀತ್ ಮೀಡಿಯಾ ನೆಟ್‌ವರ್ಕ್ ವಿಡಿಯೋಗಳು ನಿಮ್ಗಿಷ್ಟ ಆದರೆ ಈ ವಿಡಿಯೋದ ಕೆಳಗಡೆ ಇರುವಂತಹ thanks ಮತ್ತು ಜಾಯಿನ್ ಬಟನ್ನ ಪ್ರೆಸ್ ಮಾಡಿ ನಮ್ಮ ಪ್ರಯತ್ನವನ್ನ ಬೆಂಬಲಿಸಿ. ಜೀತ್ ಮೀಡಿಯಾ ನೆಟ್‌ವರ್ಕ್ ಸಮಸ್ತ ವೀಕ್ಷಕರಿಗೆ ಮಾತೆ ಮಹಾಲಕ್ಷ್ಮಿಯ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ ಅಂತ ಕೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
Jeeth media network ಎಂದೆಂದಿಗೂ ನಿಮ್ಮೊಂದಿಗೆ.